ಚಿಂತಾಮಣಿ ನಗರದ ತಿಮ್ಮಸಂದ್ರ ಬಡಾವಣೆಯಲ್ಲಿ ಸರ್ವೆ ನಂಬರ್ 13 ಮತ್ತು 20 ನಂಬರ್ಗಳಲ್ಲಿ ಸುಮಾರು 2 ಎಕರೆ ರೈತರಿಗೆ ಸೇರಿದ ಜಮೀನುಗಳನ್ನು ವಕ್ಪ್ ಬೋರ್ಡ್ಗೆ ಸೇರಿದ್ದು ಎಂದು ಕೆಲ ತಿಂಗಳ ಹಿಂದೆಯೇ ಜಾಮಿಯಾ ಮಸೀದಿಯಿಂದ ಆಕ್ರಮಿಸಿಕೊಂಡು ಅದಕ್ಕೆ ತಂತಿ ಬೇಲಿಯನ್ನು ಸುತ್ತಿದ್ದಾರೆ. ಅದನ್ನು ಪ್ರಶ್ನೆ ಮಾಡಿದ ವೇಳೆಯಲ್ಲಿ ಗುಂಪು ಕಟ್ಟಿಕೊಂಡು ಬಂದು ನಮಗೆ ಲಾಂಗುಗಳನ್ನು ತೋರಿಸಿದ್ದಾರೆ ಎಂದು ಆರೋಪಿಸಿದರು. ಅಲ್ಲದೆ ಈ ಪ್ರಕರಣವು ನ್ಯಾಯಾಲಯದಲ್ಲಿದ್ದರೂ ಈ ಆಸ್ತಿ ವಕ್ಪ್ ಬೋರ್ಡ್ಗೆ ಸೇರಿದ್ದು ಎಂದು ಹೇಳುತ್ತಿದ್ದಾರೆ. ಆದರೆ ಈ ಜಮೀನು ನಮ್ಮದೆಂದು ರೈತರು ಪಟ್ಟು ಹಿಡಿದಿದ್ದಾರೆ.
ಮಾಡಬೇಡಿ ಅಂತಿಲ್ಲ, ಆರ್ಡ್ರಲ್ಲೂ ಕೂಡ ಐತೆ, DC ಆರ್ಡ್ರಲ್ಲೂ ಐತೆ, ಎಲ್ಲ ಐತೆ. ಮತ್ತು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ರನ್ನಿಂಗಲ್ಲಿ ಐತೆ, ಬಂದಿದೆ. ಕೋರ್ಸ್ ಮೊಳಕೆಗಳು ಇಷ್ಟು ಇದ್ವು, ಎಲ್ಲ ಅವೆಲ್ಲ ಕಿತ್ತು ಬಿಸಾಕಿ, ಡ್ರಿಪ್ಗಳೆಲ್ಲ ಇದ್ವು, ಆ ಡ್ರಿಪ್ಗಳೆಲ್ಲ ಬಿಟ್ಟಾಕಿ ಮತ್ತೆ ಎಲ್ಲ ಉತ್ತಾಕಿ ಫೆನ್ಸಿಲಿಂಗ್ ಹಾಕಿ ಹೋಗಿದ್ದಾರೆ. ಮತ್ತು ಇವಾಗ ನಮಗೆ ಉಳುಮೆ ಮಾಡೋಕ್ಕೆ ಯಾವ ಜಮೀನಿಲ್ಲ, ಏನಿಲ್ಲ. ನಾವು ಕೂಲಿನಲ್ಲಿ ಮಾಡೋರು, ದಲಿತರು ನಾವು. ಈ ಥರ ಬಂದು ದೌರ್ಜನ್ಯ ಮಾಡಿ ಈ ಥರ ನಮ್ಮನ್ನು ಹೊರಗಾಕಿ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ.
1000 ಜನ ಬಂದಿದ್ದಾರೆ.
ಎಷ್ಟು ಸಾವಿರ ಜನವರೆಗೂ ಬಂದಿದ್ದಾರೆ ಅವತ್ತು ನಾ ಫೆನ್ಸಿಲಿಂಗ್ ಹಾಕೋವಾಗ. ದೊಣ್ಣೆ ಕೋಲುಗಳು, ಮುಚ್ಚುಗಳು ಎತ್ಕೊಂಡ್ಬಂದು, ಲಾಂಗ್ಗಳೆಲ್ಲ ಎತ್ಕೊಂಡ್ಬಂದು ಅವತ್ತು ಭಯ ಬಿದ್ದವು, ಯಾರೂ ಹೋಗಲಿಲ್ಲ ಆ ಕಡೆನೆ. ಊರವರೆಲ್ಲ ಏನು ಹೇಳ್ತಾರೆ ಅವ್ರ ಪ್ರೆಸ್ ಮೀಟಲ್ಲಿ, ಊರವರೆಲ್ಲ ನಮಗೆ ಸಹಕಾರ ಕೊಟ್ಟರು, ಅದಕ್ಕೆ ನಾವು ಪೆನ್ಸಿಲಿಂಗ್ ಹಾಕಿದ್ದು ಅಂತೇಳಿ. ಇವಾಗ ಅದೇ ಊರವರು ನಾವೇನಕ್ಕೆ ಕೊಟ್ವಿ, ಇದು ಸುಳ್ಳು ಮಾಹಿತಿ ಕೊಟ್ಟವ್ರು ಅವರು, ಅದೇನಿಲ್ಲ, ನಡೀರಿ ನಡೀರಿ ನಿಮ್ಮ ಜಮೀನಲ್ಲಿ ನೀವು ಉತ್ರಿ ಅಂತೇಳಿ ನಮ್ಮೂರವರೇ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ.
ಮತ್ತು ಇಲ್ಲಿ ನಾವು 10 ವರ್ಷ ಹುಡುಗನಿಂದ ನೋಡ್ತಾ ಇದ್ದೀನಿ. ಆ ಜಮೀನು ಸುತ್ತು ನಮ್ಮದೇ ಜಮೀನಿದೆ. ಇಬ್ಬರು ವೆಂಕಟರೆಡ್ಡಿ ಅವ್ರ ತಂದೆಯವರು ಒಂದು 2 ಎಕರೆ ಅಷ್ಟು ತೆಗೆದುಕೊಂಡಿದ್ದಾರೆ. ಮಿಕ್ಕ ಉಳಿದಿದ್ದು ಅದಕ್ಕೆ ಮುಂಚೆಯಿಂದ ಇವ್ರ ತಾತ ಅವ್ರದ್ದು ಇತ್ತು. ಅವರೇ ಬೆಳೆಗಳು ಇಟ್ಕೊಂಡು ಅವತ್ತಿನಿಂದ ಇದುವರೆಗೂ ಬಂದಿದ್ದಾರೆ. ಇವರು ಹೋಗಕ್ಕೆ ನಮ್ಗೆ ಆಗೋಗಿದೆ ಅಂತೇಳಿ ಹೋದ ವರ್ಷ ಬಂದು ಫೆನ್ಸಿಂಗ್ ಹಾಕಿದ್ದಾರೆ. ಅವಾಗ ಯಾವಾಗ ಮಾಡ್ಕೊಂಡ್ರು, ಎಲ್ಲಿ ಮಾಡ್ಕೊಂಡ್ರು ಯಾರಿಗೂ ಗೊತ್ತಿಲ್ಲ. ಏಕಾಏಕಿ ಬಂದು ಇದು ಮಾಡಿದ್ದಾರೆ. ಇವರೆಲ್ಲ ಕೂಲಿ ಮಾಡೋರು. ಇನ್ನು ಅವ್ರ ಮೇಲೆ ಹೋಗ್ಬೇಕಂದ್ರೆ ದುಡ್ಡು ಕಾಸು ಬೇಕು. ಇವ್ರ ದುಡ್ಡು ಕಾಸು ಇಲ್ಲ, ಸಪೋರ್ಟ್ ಇಲ್ಲ, ಹಂಗಾಗಿ ಇವ್ರು ಸೈಲೆಂಟ್ ಹಾಕಿದ್ರು. ಈಗ ಮತ್ತೆ ನಮ್ಮ ಹತ್ರ ಎಲ್ಲ ಬಂದು ಹಿಂಗಾಗಿದೆ ಅಂತ ಹೇಳಿದ್ದಕ್ಕೆ, ಆಯ್ತಪ್ಪ ನಾವೆಲ್ಲ ಸಪೋರ್ಟ್ ಇರ್ತೀವಿ ನಿಮ್ಮದ್ರಲ್ಲಿ, ನೀವು ಇದು ಮಾಡ್ರಿ ಅಂದಿದ್ದಕ್ಕೆ ಇವಾಗ ಅವರು ಅದರಲ್ಲಿ ಉಳುಮೆ ಮಾಡ್ಕೊಂಡು ಬೆಳೆ ಇಡಕ್ಕೆ ಹೋಗಿದ್ದಾರೆ.
ಈಗ ಮೊದಲು
ಇದ್ದಾರೆ. ಯಾರಿಗೂ ಗೊತ್ತೇ ಇಲ್ಲ, ಊರಲ್ಲಿನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ರು ಯಾವಾಗ ಅಲ್ಲ, ನಾವು ಪಾಣಿಗಳು ನೋಡಕ್ಕೆ ಅವಶ್ಯಕತೆ ಏನಿರುತ್ತೆ? ಹೋಗಿ ನಮ್ಗೇನಾದ್ರೂ ಬೇಕಾದಾಗ ನಾವು ಪಾಣಿ ತೆಗಿತೀವಿ, ಅವಾಗ ಗೊತ್ತಾಗುತ್ತೆ.
ಉಳುಮೆ ನಾವೇ ಮಾಡ್ತಾ ಇದೀವಲ್ಲ.
ಅಲ್ಲ, ಬೆಳೆ ಇಡ್ತಾ ಇದೀವಿ, ನಾವೇ ಇದೀವಿ, ನಮ್ಮದೇ ಅನ್ಕೊಂಡು ಇರೋದು ಅಷ್ಟೇ. ನೋಡಿದ್ದು ಆಮೇಲೆ ಹೈಕೋರ್ಟ್ಗೆ ಹೋಗಿದ್ದು ಕೂಡ ನಾವು.
ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಹಾ.
ಪೆಂಡಿಂಗ್ ಎಲ್ಲ ಐತೆ ಕೇಸ್.